ಸೊ
ಬಟ್ ಒಂದು ರೆಗ್ಯುಲೇಟರಿ ಬಾಡಿ ಇದೆ, ಅದರಲ್ಲಿ ಇದ್ದಾರೆ ಅಧಿಕಾರಿಗಳು, ಅದನ್ನ ರೆಗ್ಯುಲೇಟ್ ಮಾಡ್ತಿದ್ದಾರೆ ಅಂದ್ರೂ ಇಷ್ಟು ಈಸಿಯಾಗಿ ಮಾರ್ಕೆಟಲ್ಲಿ ಪ್ರಾಪರ್ ಕ್ಲಿನಿಕಲ್ ಟೆಸ್ಟು, ಕ್ಲಿಯರೆನ್ಸ್ ಕೆಲವೊಂದು ಇಲ್ಲದೆ ಹಿಂಗೆ ಹೆಂಗೆ ಮಾರ್ಕೆಟಲ್ಲಿ ಬರೋದಕ್ಕೆ ಸಾಧ್ಯ?
ಕ್ಲಿನಿಕಲ್ ಟ್ರಯಲ್ ಇಲ್ಲದೆ ಮಾರ್ಕೆಟಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಸರ್ಟೆನ್ ಇಯರ್ಸ್ ಆದಮೇಲೆ ಅವರು ರೀ ಟೆಸ್ಟ್ ಮಾಡಬೇಕು.
ಟೆಸ್ಟ್ ಮಾಡಿರೋದಿಲ್ಲ ಅವ್ರು.
ಮತ್ತೆ ಟ್ರಯಲ್ ಮಾಡಬೇಕಾಗಿ ಬರುತ್ತೆ. ಸರ್ಟನ್ ಕಾಂಬಿನೇಷನ್ ಯೂಸ್ ಮಾಡಿರ್ತಾರೆ, ಆ ಕಾಂಬಿನೇಷನ್ಗೆ ಟ್ರಯಲ್ ಮಾಡಿರಲ್ಲ. ಫಾರ್ ಎಕ್ಸಾಂಪಲ್, ಇದಕ್ಕೆ ಪ್ರಾಡಕ್ಟ್ ಎಗೆ ಟ್ರಯಲ್ ಮಾಡಿರ್ತೀನಿ, ಅದ್ರ ಜೊತೆ ಇನ್ನೊಂದೇನೋ ಆ್ಯಡ್ ಮಾಡಿರ್ತಾರೆ. ಆ ಕಾಂಬಿನೇಷನ್ಗೆ ಟ್ರಯಲ್ಸ್ ಮಾಡಿರಲ್ಲ, ಆ ಕಾಂಬಿನೇಷನ್ಗೆ ಸರಿಯಾದ ಡೇಟಾ ಕೊಟ್ಟಿರಲ್ಲ. ಫಾರ್ ಎಕ್ಸಾಂಪಲ್, 200 ಪೇಷಂಟ್ ಸ್ಟಡಿ ಟ್ರಯಲ್ ಬೇಕಾಗಿರುತ್ತೆ, ಬರೀ 50 ಜನಕ್ಕೆ ಮಾಡಿ ಬಜೆಟ್ ಉಳ್ಸೋದಕ್ಕೆ 50 ಜನದ ಮಾಡಿಕೊಟ್ಬಿಟ್ಟಿರ್ತಾರೆ. ಸೊ ಈ ಥರದ್ದು ಸ್ಟ್ರಿಕ್ಟ್ ರೆಗ್ಯುಲೇಷನ್ಸ್ ಕೆಲವೊಂದು ಕಡೆ ಫಾಲೋ ಮಾಡಲ್ಲ. ಬಟ್ ಇತ್ತೀಚೆಗೆ DCGI ಕೂಡ ತುಂಬ ಸ್ಟ್ರಿಕ್ಟ್ ಆಗ್ತಿದೆ, ಸ್ಟ್ರಿಂಜೆಂಟ್ ಆಗ್ತಿದೆ, ಎವ್ರಿಥಿಂಗ್ ಡಿಜಿಟಲೈಸ್ ಆಗ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ಅಂದರೆ ಫೈಲ್ಸ್ ತೊಗೊಂಡು ಹೋಗಿ ಆಫೀಸರ್ ಮುಂದೆ ಅಲ್ಲಿ ಬೇಕಾಯಿತು.